ಹೆಂಗಸರನ್ನು ನೋಡಿದ್ರೆ ಆಗೋದಿಲ್ಲ.
ನೀನ್ ಸ್ವಲ್ಪ ಸುಮ್ಮನೆ.
ನನಗೆ ಮಧ್ಯ ಮಾತಾಡಿದ್ರೆ ಆಗುವುದಿಲ್ಲ.
ಅದಕ್ಕೆಲ್ಲ ಬದಿಯಲ್ಲಿ ನಿಂತು ಮಾತಾಡುದು.
ಬದಿಯಲ್ಲಿ ನಿಂತರೂ ಕೂಡ ಮಾತಾಡುವುದು ಮಧ್ಯ ಅಲ್ವಾ?
ಆವತ್ತು ನಾನು ಕಣ್ಣಿಗೆ ಬಟ್ಟೆ ಕಟ್ಟುವಾಗ ನಿನ್ನ ಬಾಯಿಗೊಂದು ಬಟ್ಟೆ ಕಟ್ಟಿ ಬಿಡ್ಬೇಕಿತ್ತು.
ನನ್ನ ಬಾಯಿಗೆ ಕಟ್ಟಿದ್ರೆ ನಾನು ಮೂಗಿನಲ್ಲಿ ಮಾತಾಡ್ತೇನೆ ಅಂತ.
ಬಾಯಿಗೆ ಕಟ್ಟಿ ಪ್ರಯೋಜನ ಏನಮ್ಮ?
ಮತ್ತೆ
ಕಟ್ಟಿದ ಬಟ್ಟೆಯನ್ನು ನಾಲಿಗೆಯಿಂದ ಒದ್ದೆ ಮಾಡಿ ಬಾಬಾ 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 ಅಂತ ಹೇಳ್ತಾ ಇರ್ತಾನೆ ಅವ.
ನಿಮಗೆ ಹೇಳುವ ಬೋಧಿಸುವ ಅರ್ಹತೆ ನನ್ನದಲ್ಲ ಅಂತ ನಾನು ಬಲ್ಲೆ.
ಅದು ಅವರಿಗೆ ಗೊತ್ತಿದ್ದೆ ಅಲ್ವಾ ಬಾಯಿ ಮುಚ್ಚಿಸುವುದು ಬಾಕಿದ್ದವರನ್ನು.
ಇಲ್ಲವಮ್ಮ, ನಿನ್ನ ಬಗ್ಗೆ ಗೌರವಾಭಿಮಾನಗಳಿಲ್ಲದೆ ನಾನೊಂದು ಶಬ್ದವನ್ನಾದ್ರೂ ಇದು ತಲೆ ಕಾಡಿದ್ದುಂಟೇನಮ್ಮ?
ಇಲ್ಲ, ಸುಮ್ಮನಿರು ನೀನು.
ನಿನಗೆ ಬೆಣ್ಣೆ ಹಚ್ಚುವುದು.
ಅಸ್ಥಾನ ಅನುಚಿತವಾಗಿ ಅಸಭ್ಯವಾದ ವಿಧಾನದಲ್ಲಿ, ಅಂದ್ರೆ ಸ್ವರ ಏರಿಸಿ ಗಳಹುವುದನ್ನು ತಡೆಯುವುದಕ್ಕಾಗದೆ ಅವನಿಗೂ ಗದರಬೇಕಾಯಿತು ಬಿಟ್ರೆ ಸಮುಚಿತವಾಗಿ ಹೇಳಬೇಕು ಅಂತ ನಿನಗೆ ಕಂಡದ್ದಕ್ಕೆ ಕಿವಿಯಾಗುವ ಭೀಷ್ಮ ಈಗಲೂ ಮುಂದೆ ನಿಂತಿದ್ದಾನೆ. ಧಾರಾಳ ಹೇಳ್ಬೋದು.
ನಿನ್ನ ಅಭಿಮಾನ ಅಲ್ಲ, ನನಗೆ ಬೈಯುವುದದು, ನಿನ್ನನ್ನು ಹೊಗಳಿ.
ನೀನು ಸುಮ್ಮನಿರು ನೀನು. ನೋಡಿ, ಭಾಗೀರಥಿ ತನೆಯರಾದಂತ ನೀವು ಒಬ್ಬಾಕೆ ಹತಭಾಗ್ಯಳು ನತದೃಷ್ಟಿಯಾದಂತ ನನ್ನ ಬಗ್ಗೆ ಇಷ್ಟೊಂದು ನಿರ್ದಯತೆ ಸರಿಯೇ ಹೇಳಿ?
ಏನನ್ನು? ಎಲ್ಲಮ್ಮ, ಯಾಕೆ ನಿನ್ನನ್ನೇ ನೀನು ನಿಲ್ಲಿಸಿಕೊಳ್ತಿ?
ಅವರಿಗೆ
ಹಸ್ತಿನಾವತಿಯ ಮಹಾರಾಣಿಯಾಗಿ ಪ್ರಜಾಕೋಟಿಯನ್ನೇ ಪುತ್ರವತ್ ಸಲಹುತ್ತಾ ಇರುವಂತಹ ನಿನ್ನ ಧರ್ಮ ನೈಷ್ಠುರ್ಯದ ಕುರಿತಾಗಿ ಗೌರವಾಭಿಮಾನವನ್ನು ಹೊಂದಿದವನು ತಾನೆ.
ನಿನ್ನನ್ನು ಮಂಗ ಮಾಡುದು.
ಎಲ್ಲಿ ಹತಭಾಗ್ಯನು ನತದೃಷ್ಟನು ಅಂತ ನಿನ್ನನ್ನು ನೀನು ನೈಜಾನುಸಂಧಾನಕ್ಕೊಳಪಡಿಸ್ತೀನಿ.
ಅವರಿಗೆ ಹೆಂಗಸರನ್ನು ನೋಡಿದ್ರೆ ಆಗೋದಿಲ್ಲ.
ನೀನ್ ಸ್ವಲ್ಪ ಸುಮ್ಮನೆ ನೀನು.
ನನಗೆ ಮಧ್ಯ ಮಾತಾಡಿದರೆ ಆಗುವುದಿಲ್ಲ.
ಅದಕ್ಕೆಲ್ವ ಬದಿಯಲ್ಲಿ ನಿಂತು ಮಾತಾಡುದು.
ಬದಿಯಲ್ಲಿ ನಿಂತರೂ ಕೂಡ ಮಾತಾಡುವುದು ಮಧ್ಯ ಅಲ್ವಾ?
ನೋಡಿ, ಹೆತ್ತುಕೊಟ್ಟೆ ಚಂದ್ರವಂಶಕ್ಕೆ ಪ್ರತಿಚಂದ್ರಮರಂತ 100 ಮಂದಿ ಮಕ್ಕಳನ್ನು
ಯಾರಿಲ್ಲ ಅಂದ್ರು ನಾನೇ ಎತ್ತಿ ಆಡಿಸಿದ್ದಲ್ವೇ ನಮ್ಮ.
ವಂಶದ ಬೆಳವಣಿಗೆಗೆ ಅವರು ಸಾಲದೆ ಹೋಯಿತೆ.
ಸಾಕಾಗದಿದ್ರೆ ಒಂದು 105 ಮಾಡಬಹುದಿತ್ತಲ್ಲ ಅವತ್ತೆ.
ಇವ ಮಕ್ಕಳನ್ನು ಮಾತಾಡುವ, ತಿನ್ನುವುದಕ್ಕಿದ್ದದನ್ನು ಮಾತಾಡುವ. 105 ಅಂತ ತುಂಡು ಇವನಿಗೆ ಬೇಕಾದಷ್ಟು ತುಂಡು ಮಾಡ್ಲಿಕ್ಕೆ ಎಂತದದು?
ನನ್ನ ಬದುಕನ್ನೇ ಆಜ್ಯವಾಗಿಸಿ ಘೃತಭಾಂಡದಲ್ಲಿ ಹುಟ್ಟಿದಂತಹ ನಿಷ್ಪಾಪಿ ಮಕ್ಕಳ ಬಗ್ಗೆ ಕಣ್ಣಿದ್ದು ನೀವು ಕುರುಡರಾಗಬೇಡಿ.
ಹಾ, ಯಾಕಮ್ಮ, ಅವರನ್ನು ನಾನೇ ಎತ್ತಿ ಪಾಲಿಸ್ತಾ ಇದ್ದೇನಲ್ಲ.
ನನ್ನ ಕುರುಡುತನ, ನನ್ನ ಪತಿಯ ಕುರುಡುತನ ಎನ್ನುವುದು ಈ ವಂಶಕ್ಕೆ ಸಾಲದೆ ಹೇಳಿ.
ಹಾ, ಛಾ ಛಾ ಛಾ, ಏ ನಿನ್ನ ಕುರುಡುತನ ಊರು ತೆಗಿಲಿಕ್ಕೆ ಸಾಕು ಅಂತ
ಊರು ತೆಗಿಲಿಕ್ಕೆ ಸಾಕು.
ಏನು
ನೋಡು.
ನಮ್ಮನ್ನು ತಾಟಿಸಿ ಹಾಕುದು, ನಮ್ಮನ್ನು ತಾಟಿಸಿ ಹಾಕುದು.
ಏನು ಮಾತಾಡುವುದು ನೀನು?
ಇವ ತಿರುಗಾಡಿದ್ರೆ ಸಾಕು, ಎಲ್ಲಿಗಾದ್ರೂ ಒಂದು ತಾಗುತ್ತದೆ. ಮತ್ತೆ ಇವನನ್ನು ತಾಗಿಸಿ ಹಾಕುದು ಯಾಕೆ?
ಶಿವಾನುಗ್ರಹದಿಂದ ವ್ಯಾಸಾನುಗ್ರಹದಿಂದ ಹುಟ್ಟಿದಂತಹ ಮಕ್ಕಳ ಬಗ್ಗೆ ಕುರುಡರಾಗಬೇಡಿ.
ಹಾ, ಶಾ,
ಒಮ್ಮೆ ಸತ್ಯದೃಷ್ಟಿಯಿಂದ ನೋಡಿ, ಆಗ ನಿಮಗೆಲ್ಲ ಅರ್ಥ ಆಗ್ತದೆ. ಒಮ್ಮೆ ಸತ್ಯದೃಷ್ಟಿಯಿಂದ ನೋಡಿ.
ಯಾಕಮ್ಮ ಹೀಗೆ
ಶಶಿಕುಲದ ಸಿರಿ ಮೋಗಕ್ಕೆ ಅಸಮತು ರೂಪಾಂಬುಜನು.
ನಯನ ವಿಷಮ ನಯನಗಿಲ್ಲ ಕಸವಲ್ಲ ಶಾಸ್ತ್ರವಿಧಿ
ಹೌದಮ್ಮ,
ವಸುಧೆ ಸುತ್ತಮದು ನಿವಚನ.
ಯಾಕಮ್ಮ ಯಾರೋ ಹೇಳಿದ್ದನ್ನು ಕೇಳಿ ನೀನು ಆರೋಪವನ್ನೇ ಮಾಡಿಸಿ?
ನಾನು ಯಾರೋ ಯಾರೋ
ಸ್ವಲ್ಪ ಸುಮ್ಮನಿರೋ.
ಹಿಂದೆ ಮುಂದೆ ಅರಿಯದೆ ಅವನೇನು ಬೇಕಾದ್ರೂ ಹೇಳಿ, ನಿನ್ನ ವಿವೇಕಕ್ಕೆ ಅರ್ಥ ಆಗುವುದಿಲ್ವೇ? ಶಶಿಕುಲದ ಉಭಯ ಅಕ್ಷಿಗಳಂತಿರುವವರು ನಿನ್ನ ಮಕ್ಕಳು ಸುಯೋಧನಾದಿಗಳು, ಕುಂತಿದೇವಿಯ ಸೂನುಗಳು, ಹಾಗೆ ಮಾದ್ರಿನಂದನರು. ಅವರ 5 ಮಂದಿ ಒಟ್ಟಾಗಿ. ಅದರಲ್ಲಿ ಒಂದು ಕಣ್ಣಿಗೆ ಎಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ ಹಾಗುಂಟ?
ಇಲ್ಲ.
ಎಲ್ಲರನ್ನು ಸಮಾನವಾದ ನಯವನ್ನು ನೀತಿಯನ್ನು ಅನುಸರಿಸಬೇಕಾದ್ದು ಕುಲದ ಹಿರಿಯರಾಗಿ ನನಗೆ ಕರ್ತವ್ಯ ಹೌದಲ್ವೋ? ಅವನೇನು ಬೇಕಾದ್ರೂ ಹೇಳಿ. ಪಾಂಡು ಮಹಾರಾಜನಾದದ್ದು ಹೇಗೆ, ಚಕ್ರವರ್ತಿತ್ವ ಸ್ಥಾಪನೆ ಮಾಡಿದ್ದು ಹೇಗೆ ಅಂತ ಊರಿಗೆ ಗೊತ್ತುಂಟು. ಉದಾಹರಣೆ ಕೊಡುವಾಗ ರಾಮಾಯಣದಿಂದ ಬೇಕಾದಲ್ಲಿಂದ ಸಿಗ್ತದೆ. ರಾಮಾಯಣದಲ್ಲಿ ಯಾರೋ ಏನೋ ಹೇಳಿದ್ರು ಅಂತ ಸೀತೆಯನ್ನು ಬಿಟ್ಟದ್ದು, ಸೀತೆಯನ್ನು ಬಿಟ್ಟದ್ದರಿಂದ ಇವತ್ತಿಗೂ ಗರ್ಭಿಣಿಯಾದ ಸೀತಾದೇವಿಯ ಪರಿತ್ಯಾಗ ಮಾಡಿದ ರಾಮನ ಮನಸ್ಸೇನು ಅಂತ ಅರ್ಥ ಆಗುವುದಿಲ್ಲ ಅಂತ ಸಾತ್ವಿಕರಾದವರು ಹೇಳುವುದೌದಲ್ಲ. ಅಂದ್ರೆ ಒಳ್ಳೆಯದು ಮಾಡಿದ್ರು ಕೆಟ್ಟದ್ದು ಮಾಡಿದ್ರು ಲೋಕಕ್ಕೆ ಅಪವಾದ ಹೇಳುವುದೇ ಕೆಲಸ.
ಹೌದು.
ಯುಗ ಪರಿವರ್ತನೆಯಾಗಿದೆ. ದ್ವಾಪರ ಮೂಲಭೂತವಾಗಿ ವಿಕಲ್ಪಾತ್ಮಕವಾದ ಯುಗ. ಯಾವುದಕ್ಕೆ ಎಲ್ಲಿ ಎಷ್ಟು ಮಾನ್ಯತೆ ಕೊಡಬೇಕು ಅಂತ ಯಾರೋ ತಲೆ ತೋರಿಸಿ ಎದುರುಗಡೆಯಿಂದ ಮುಖ ನೋಡಿ ಮಾತಾಡುವಂತಹ ಧೈರ್ಯ ಇಲ್ಲದವರು ಹಿಂದುಗಡೆಯಿಂದ ಏನೋ ಗಳಹಿದ್ರು ಅಂತ ದೇವತೋಪಮರಾದಂತಹ ಪಂಚಪಾಂಡವರನ್ನು ಕಂಡಂತಹ ಪುರಪ್ರಮುಖರೆಲ್ಲ ನಮ್ಮ ಊರಿನ ಭಾಗ್ಯೋದಯ ಆಯಿತು ಅಂತ ಸಂಭ್ರಮಿಸಿದ್ದನ್ನು ಕಣ್ಣಾರೆ ಕಂಡವನು ನಾನು.
ಮುಖಕ್ಕೆ ತಕ್ಕ ಮಾತಾಡಿದ್ದು. ವ್ಯಾಸರು ಹೇಳಿದ್ರು ಇನ್ನು ಉಳಿದ ದಿನ ಒಳ್ಳೇದಲ್ಲ ಅಂತ. ಹಾಗಾಗಿ ಸತ್ಯವತಿ ದೇವಿಯವರು ಹೊರಟದ್ದು.
ವ್ಯಾಸರು ಹೇಳಿದ ಅರ್ಥ ಏನು ಅಂತ ನನಗಾಗಿದೆ, ಕೇಳಿದವರಿಗಾಗಿದೆ. ನಿನಗಾಗದಿದ್ರೆ ಹೋಗಿ ವ್ಯಾಸರ ಹತ್ರ ಕೇಳು.
ಅದಲ್ವಾ ಹಿರಿ ತಲೆ ಎಲ್ಲ ಹೊರಟದ್ದು. ಇವರು ಉಡ ನುಗ್ಗಿದಾಗೆ ನುಗ್ಗಿದ್ರು.
ಹಿರಿತಲೆಗಳೆಲ್ಲ ಹೊರಡಬೇಕು, ಕೊಳೆತ ತಲೆಗಳು ಸ್ವಲ್ಪ ಬೇಗ ಹೊರಡುತ್ತದೆ, ಎಚ್ಚರ ಇರಲಿ.
ಇದು ಹೋಗುದಿಲ್ಲಲ್ಲ.
ಏ ಬಾಯಿ ಮುಚ್ಚು, ಎಷ್ಟು ಮಾತಾಡ್ತೀಯ ನೀನು?
ನಾ ಮುಚ್ಚಿದ್ರೆ ಮತ್ತೆ ಗೊತ್ತಾಗ್ತದೆ.
ಅಯ್ಯೋ ಸಾಕು ಸಾಕು ಅಂತ ಹೇಳಿದ್ನಲ್ಲ.
ನನ್ನ ಹೆಣವನ್ನು ಹೊರಗಿಟ್ರೆ ಗೊತ್ತಾಗ್ಬೇಕು ನೀನು.
ಆವತ್ತು ನಾನು ಕಣ್ಣಿಗೆ ಬಟ್ಟೆ ಕಟ್ಟುವಾಗ ನಿನ್ನ ಬಾಯಿಗೊಂದು ಬಟ್ಟೆ ಕಟ್ಟಿ ಬಿಡ್ಬೇಕಿತ್ತು.
ನನ್ನ ಬಾಯಿಗೆ ಕಟ್ಟಿದ್ರೆ ನಾನು ಮೂಗಿನಲ್ಲಿ ಮಾತಾಡ್ತೇನೆ ಅಂತ.
ಬಾಯಿಗೆ ಕಟ್ಟಿ ಪ್ರಯೋಜನ ಏನಮ್ಮ?
ಮತ್ತೆ
ಕಟ್ಟಿದ ಬಟ್ಟೆಯನ್ನು ನಾಲಿಗೆಯಿಂದ ಒದ್ದೆ ಮಾಡಿ ಬಾಬಾ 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 ಅಂತ ಹೇಳ್ತಾ ಇರ್ತಾನೆ ಅವ.
ಮಾಡಿ ಅನ್ನೋನು
ನಿಜವಾಗಿ ಅವ ಮಾತಾಡದಂತೆ ಮಾಡುವುದಕ್ಕೆ ಒಂದು ಪ್ರಯತ್ನಿಸಬಹುದಾಗಿತ್ತ ಏನೋ.
ಅದೊಂದು ಹೇಳಿ.
ಅಲ್ಲ, ಇನ್ನು ಹೇಳಬಹುದಷ್ಟೇ, ಮಾಡ್ಲಿಕ್ಕೆ ಕಷ್ಟ. ನಿನ್ನ ಗರ್ಭದಿಂದ ಪಿಂಡಪಾತ ಆಗ್ಲಿಲ್ವೋ?
ಆಗಿದೆ.
ವ್ಯಾಸರು ಬಂದು 101 ವಿಭಜಿಸುವುದಕ್ಕೆ ಮಂತ್ರಜಲ ಕೊಟ್ಟು ಅದನ್ನು ಹಾಕುವುದಕ್ಕೆ ಭರಣಿ ಹುಡುಕಿ ಅಂತ ಹೇಳಿಲ್ವೋ?
ಹೌದೌದು.
101 ಹುಡುಕಿದೆ. ಒಂದು ದೊಡ್ಡ ಗಾತ್ರದನ್ನು ಹೆಚ್ಚು ಹುಡುಕಬೇಕಿತ್ತಮ್ಮ.
ಯಾಕೆ?
ಇವನನ್ನು ಅದರೊಳಗೆ ಹಾಕಿ ಮುಚ್ಚಬೇಕು.
ನಾವು ಹಲಸಿನ ಸೋಳೆಯ ಮಂಡಿಯೊಳಗೆ ಕೂತವರು, ಮತ್ತೆಂತದು?
ಅದೇ ಅದಲ್ಲದಿದ್ರೆ ಅಬದ್ಧವನ್ನೇ ಆಡ್ತಾ ಇದ್ದಾನೆ. ಯೋಚನೆ ಮಾಡು. ನೀನು ಹೆತ್ತದ್ದು ಮಕ್ಕಳನ್ನೋ ಪಿಂಡವನ್ನು ಹೇಳು.
ಪಿಂಡ
ಅದನ್ನು ತ್ಯಾಗ ಮಾಡಬೇಕು ಅಂತ ನೀನು ನಿರ್ಣಯಿಸಿದ್ದಲ್ವೋ?
ಮನಸ್ಸು ಮಾಡಿದ್ದು.
ಧೃತರಾಷ್ಟ್ರ ಭೂಪತಿ ಒಪ್ಪಿದ್ದಲ್ವೋ?
ಹೌದು.
ತಡೆದದ್ಯಾರು?
ವ್ಯಾಸರು,
ವ್ಯಾಸರು,
ವ್ಯಾಸರು ಯಾವ ವರ್ಗಕ್ಕೆ ಸೇರಿದವರು?
ಋಷಿ ಮುನಿಗಳು.
ಋಷಿಗಳು,
ಪಂಚಪಾಂಡವರನ್ನು ಈ ಕುಲದವರು ಸ್ವೀಕರಿಸಬೇಕು ಅಂತ ಹೇಳುವುದಕ್ಕೆ ಅದೇ ವರ್ಗದ ಋಷಿಗಳು, ಮುನಿಗಳು, ಸಿದ್ಧರು, ಚಾರಣರು, ಗುಹ್ಯಕರು, ಗಂಧರ್ವರು ಎಲ್ಲರೂ ಬಂದದ್ದನ್ನು ನಾವು ಕಂಡದ್ದಮ್ಮ.
ವ್ಯಾಸರೇ ಹೇಳಿಲ್ಲ ಮಾತ್ರ.
ವ್ಯಾಸರು ಆಗಾಗ ಬರ್ತಾ ಇದ್ದಾರೆ, ಇನ್ನೂ ಬರ್ತಾರೆ ಅಂತ ಕಾಣ್ತದೆ. ಯಾಕೆ ಅಂದ್ರೆ ಅವರಿಗೆ ಕಂಡಿರಬೇಕು ತನ್ನ ಸಂಕಲ್ಪದಿಂದ ಉದಿಸಿದ್ದರಲ್ಲೇನೋ ದೋಷ ಉಂಟು ಅಂತ. ಅದು ಆಗಾಗ ಬರುವುದು ದೋಷಪೂರಿತವಾದದ್ದನ್ನು ಸರಿಪಡಿಸುವುದಕ್ಕೆ ಅಂತ ನನಗೆ ಶಂಕೆ ಬರುವುದಕ್ಕೆ ತೊಡಗಿದೆ. ಇರ್ಲಿ. ಆದ್ದರಿಂದ ಋಷಿಮುನಿಗಳ ಮಾತಿಗೆ ಪ್ರಾಮಾಣ್ಯ ಕಲ್ಪಿಸುವುದಿದ್ರೆ ನಿನ್ನ 101 ಮಕ್ಕಳನ್ನು ಒಪ್ಪಿದ ಹಾಗೆ ಪಂಚಪಾಂಡವರನ್ನು ನಾನು ಒಪ್ಪಬೇಕು.
ಎಲ್ಲ ಋಷಿಗಳಿಗೆ ಪ್ರಮಾಣ ಇದ್ರೆ
ಅಲ್ಲ, ಋಷಿಮುನಿಗಳ ಮಾತಿಗೆ ಪ್ರಮಾಣವೇ ಇಲ್ಲ ಅಂತಾದರೆ ಬಿಡೋಣ.
ಏನು?
5 ಮಂದಿ ಪಾಂಡವರನ್ನು ಪಾಂಡವರಲ್ಲ ಹೇಳಿದ್ದು ಕೇವಲ ಋಷಿಮುನಿಗಳಲ್ವ, ಬಿಟ್ಟು ಬಿಡೋಣ. ಜೊತೆಗೆ ತ್ಯಾಗ ಮಾಡಬೇಕೆಂಬ ಪಿಂಡವನ್ನು ಸಾಕುವುದಕ್ಕೆ ಹೇಳಿದ ವ್ಯಾಸರ ಮಾತನ್ನು ಬಿಡಬೇಕು. ನಿನ್ನ 101 ಮಕ್ಕಳನ್ನು ಹೊರಗಿಡಬೇಕು. ಇಡ್ತೀಯಾ?
ಇಲ್ಲ, ಆಗ್ತದ?
ನಮ್ಮ ಮೂಲಕ್ಕೆ ಬಂದಾಗ ಅದಕ್ಕೆ ಪ್ರಾಮಾಣ್ಯ ಕಲ್ಪಿಸಬೇಕು.
ಹಾಗಲ್ಲ,
ಇಲ್ಲಿ ಋಷಿಮುನಿಗಳು ಹೇಳಿದಾಗ ಅದು ಅಪ್ರಾಮಾಣಿಕ. ಯಾಕಮ್ಮ ಇಷ್ಟ ಆತಂಕ?
ಅದು ಸೀತಾಪಹರಣ ಮಾಡ್ಲಿಕ್ಕೂ ರಾವಣ ಕಾಷಾಯ ಬಟ್ಟೆ ಹುಟ್ಟಿದ್ದಾರೆ. ಅದಕ್ಕೆಲ್ಲ
ಅದೇ ನೀನು ನಮಸ್ಕಾರ ಮಾಡ್ಲಿಕ್ಕೆ ಅಂತ ಸನ್ಯಾಸಿಗಳೇ ಸರಿ, ನೀವು ಹುಡುಕಿಕೊಂಡು ಹೋಗು.
ನಾನು ಹೇಳಿದ್ದ ಹಾಗಲ್ಲ.
ಇವನಲ್ಲಿರುವುದು ಕಪಟ. ಆದ್ದರಿಂದ ಕಪಟ ಇದ್ದ ಸನ್ಯಾಸಿಗಳು ಇವನ ಕಣ್ಣಿಗೆ ಕಾಣುವುದು ಅದು ನಮ್ಮ ದೋಷ ಅಲ್ಲ, ಅದು ಅವನ ದೃಷ್ಟಿ ದೋಷ.
ಅಲ್ಲಿ ಉಪದ್ರ ಆಗ್ತದೆ ಅಂತ ಇಲ್ಲಿ ಬಿಟ್ಟು ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಅವರು.
ಹೌದು, ಉಪದ್ರ ಆಗುವುದನ್ನಲ್ಲಿ ಇದ್ದಲ್ಲಿಂದ ಕಳಿಸಲಿಕ್ಕಾಗ್ತದೆ. ಹಾಗೆ ಆಗೋದಿದ್ರೆ ಯಾರ್ಯಾರನ್ನು ಎಲ್ಲೆಲ್ಲಿಗೂ ಕಳಿಸಿ ಆಗ್ತಿತ್ತು.
ಅಲ್ಲ, ನಾನು ಹೇಳಿದ್ದ ಹಾಗಲ್ಲ.
ಮತ್ತೆ ಹೇಗೆ?
ಎಲ್ಲಿಯಾದ್ರೂ ನನ್ನ ಮಕ್ಕಳಿಗೆ ಅನ್ಯಾಯ ಆಗ್ತದೋ ಏನೋ.
ಹೇಗಮ್ಮ, ನೀ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿದ್ದರು 101 ಮಂದಿಗೆ ಪಾಂಡವರು ಬರುವ ತನಕ ಎಲ್ಲ ಆಗಬೇಕಾದ್ದೇ ಆಗ್ತಾ ಇತ್ತು ಅಂತ ತಿಳಿದಿದ್ಯೋ? ಹೌದಲ್ಲ? ಹಾಗಾದ್ರೆ ನಿನ್ನ ಭಾವ ಮಾತ್ರ ಸಂಕೋಚಗೊಂಡದ್ದು. 101 ಮಕ್ಕಳಿಗೆ ತಾಯಿ ಅಂತ ಆಗುವುದಕ್ಕಾಗಿದೆ. ಆ 5 ಮಂದಿಯನ್ನು ನಿನ್ನ ಮಕ್ಕಳು ಅಂತಲೇ ಸ್ವೀಕರಿಸಿದ್ರೆ ನೂರಾರು ಮಂದಿಗೆ ನೀನೇ ತಾಯಿ ಆಗುವುದಿಲ್ವೋ? ಮತ್ತೆ ಮನದಲ್ಲಿ ಆತಂಕ ಎಲ್ಲಿಯುಂಟು? ಸ್ವಲ್ಪ ಭಾವದಿಂದ ಉದಾರಿ ಆಗಮ್ಮ.
ಸರಿ.
ಕುಂತಿಯ ಮಕ್ಕಳು ಬೇರೆ, ನನ್ನ ಮಕ್ಕಳು, ಈ ವಂಶದ ಮಕ್ಕಳು. ಯೋಚನೆ ಮಾಡು. ಮಕ್ಕಳು 100 ಮಂದಿ ಸಾಲದು ಅಂತ ಕೇಳಿದೆ, 1000 ಮಂದಿ ಇದ್ದರೂ ಕೂಡ ಸಗರನಿಗೆ ಸಾಕಾಗಲಿಲ್ಲ.
ಎಲ್ಲೋ ತನ್ನ ತಲೆಮಾರಿನಲ್ಲಿ ಭವಿಷ್ಯದಲ್ಲಿ ಭಗೀರಥ ಬರಬೇಕಾಯಿತು. ಆ ತಲೆಮಾರನ್ನು ಉದ್ಧರಿಸುವುದಕ್ಕೆ, ದೇವಗಂಗೆಯನ್ನು ಧರಾತಲಕ್ಕಿಳಿಸುವುದಕ್ಕೆ
ನಿನ್ನ ಮಕ್ಕಳು ಪ್ರಯೋಜನ ಇಲ್ಲ ಅಂತ ಹೇಳುದು.
ದೈವಾನುಗ್ರಹ ಯಾವ ರೂಪದಲ್ಲಿ ಯಾವಾಗ ಉದಿಸ್ತದೆ ಅಂತ ಗೊತ್ತಾಗುವುದಿಲ್ವಲ್ಲಮ್ಮ. ಐದೈದು ಮಂದಿಯನ್ನು ದೇವತೆಗಳು ಕೊಟ್ಟದ್ದನ್ನು ಪ್ರಸಾದ ಅಂತ ಸ್ವೀಕರಿಸುವ ಅವರ ಬದುಕಿಗೆ ಆತಂಕ ಬಂದ್ರಲ್ವೋ? ಈ ಭೀಷ್ಮ ಯಾಕಿರುವುದಮ್ಮ?
ಹ.
ಅವರ ಹಿತರಕ್ಷಣೆಗೆ ಅಲ್ವೋ?
ಹ್ಮ್.
ನನಗೆ ಹೆಂಡತಿ ಇದ್ದಾರೋ, ಸಂಸಾರ ಇದ್ದಾರೋ, ಪರಿವಾರ ಉಂಟು, ನೀವೇ ಅಲ್ವೋ?
ಇಲ್ಲದೆ ಇಷ್ಟು ಮಾಡ್ತಾರೆ.
ಹ್ಮ್.
ಆದ್ದರಿಂದ ಆ ನೂರಾರು ಮಂದಿಯ ಭವಿಷ್ಯದ ಹೊಣೆ, ವಿದ್ಯಾಭ್ಯಾಸದ ಹೊಣೆ, ಸಂಪನ್ನತೆಯ ಹೊಣೆ ನನಗೆ ಬಿಡು.
ಹ್ಮ್. ಸರಿ.
ನಾವು ಒಳ್ಳೆಯದೇ ಮಾಡುವಾಗಲೂ ಅದರಲ್ಲಿ ಕೆಡುಕನ್ನು ತಂದು ಹಾಕುವುದಕ್ಕೆ ಹವಣಿಸುವ ಕೆಲವು ದುಷ್ಟ ಪಿಂಡಗಳುಂಟು.
ಹ. ಹ್ಮ್.
ಎಚ್ಚರ ಇರಬೇಕಾದ್ದು ಆ ಅನಿಷ್ಟ ಪಿಂಡಗಳೆಡೆಗೆ.
ಏನದು?
ಮಾತಾಡುವಾಗ ದೊಡ್ಡ ದೊಡ್ಡದು ಶಾಸ್ತ್ರ ಪುರಾಣ ಅಂತ ಹೇಳ್ತಾರೆ, ಆದ್ರೆ ತಿಳಿದವರು ಅಂತವರನ್ನು ಉದ್ದೇಶಿಸಿ ಒಂದು ಮಾತು ಹೇಳಿದ್ರು.
ಹ. ಏನಂತ?
ಯಸ್ಯ ನಾಸ್ತಿ ಸ್ವಯಂ ಪ್ರಜ್ಞಾ ಶಾಸ್ತ್ರಂ ತಸ್ಯ ಕರೋತಿ ಕಿಂ.
ಹ.
ಮಾತಾಡಿ ಮಾತಾಡಿ ಮನುಷ್ಯರಿಗೆ ಅರ್ಥ ಆಗದೆ ಇದ್ದದ್ದನ್ನು ಹೇಳು. ಇಂಥದ್ದು ಸುಮಾರು ಉಂಟು ಈ ಜನರಲ್ಲಿ.
ನಿನಗೆ ಅರ್ಥ ಆಗ್ಲಿಲ್ವಮ್ಮ?
ನನಗರ್ಥ ಆಗಿದೆ.
ಹಾಗಾದ್ರೆ ನೀನು ಅವನು ಕಲ್ತದ್ದು ಒಂದೇ ಗುರುಕುಲದಲ್ಲಿ ಅಲ್ವ? ನಿನಗೆ ಅರ್ಥ ಆಗಿದೆ, ಅವನಿಗಾಗ್ಲಿಲ್ಲ.
ಒಂದೇ ಗುರುಕುಲದಲ್ಲೇ ಕಲ್ತದ್ದು, ಅವ ಸ್ವಲ್ಪ ಕಲ್ತದ್ದು ಹೆಚ್ಚಾಗಿದೆ.
ಮತ್ತೆ
ನಾನು ರಾತ್ರಿ ಶಾಲೆಗೆ ಹೋದ್ದು.
ಹಾಗೆ ಹೇಳು, ಅದೇ ಹೇಳು. ಇವ ರಾತ್ರಿ ಶಾಲೆಯಲ್ಲಿ ಕಲ್ತವರಲ್ಲಿ ರಾಕ್ಷಸರಲ್ಲದೆ ಮನುಷ್ಯರು ಮಾತಾಡಬಾರ್ದು. ಮಾತಾಡಿದ ನನ್ನದೇ ತಪ್ಪು ಬಿಡು.
ಹ.
ಅವ ಸ್ವಲ್ಪ ಅಲ್ಲ ಹೆಚ್ಚಾದದ್ದು, ಕಲ್ತದ್ದು ಪೂರ್ತಿ ಬೇಡದಿದ್ದದ್ದೇ ಪೂರ್ತಿ ಕಲ್ತಿದ್ದಾನೆ, ಅದೇ ನಮಗೆ ತೊಡಕಾದದ್ದು ಬಿಡು.
ಹ್ಮ್. ಸರಿ. ಹ್ಮ್. ಹ್ಮ್. ಹ.
ಸರಳವಾಗಿ ಅದರ ಅರ್ಥ ನಿನಗೆ ಆಗಿರ್ಬೇಕು.
ಸರಿ.
ಯಾರಿಗೆ ಸ್ವಯಂ ಪ್ರಜ್ಞೆ ಇಲ್ವೋ ಅವರಿಗೆ ಶಾಸ್ತ್ರದಿಂದ, ಶಾಸ್ತ್ರ ಸರಣಿಯಿಂದ ಯಾವ ಉಪಕಾರವೂ ಆಗಲಾರದು.
ಹ್ಮ್. ಇಲ್ಲ.
ಇದನ್ನು ಯಾವಾಗ ಹೇಳಿದೆ, ಯಾಕೆ ಹೇಳಿದೆ, ಯಾರಿಗಾಗಿ ಹೇಳಿದೆ, ಇದನ್ನು ನೀನು ಯೋಚಿಸಿ ಬದುಕಿನಲ್ಲಿ ಅಳವಡಿಸಿದ್ರೆ ನಿನ್ನ ಬದುಕಿಗೂ ಕುಟುಂಬಕ್ಕೂ ಸದಾ ಸರ್ವದಾ ಹಿತಾದೀತು.
ಹ. ಹ. ಹ್ಮ್.
ನೆನಪಿರ್ಲಿ, ನೆನಪಿರ್ಲಿ.
ಸರಿ. ಆಯ್ತು.
ಹೇಳಿಕೊಟ್ಟ ಕೂಡಲೇ ಕೇಳಲಿಕ್ಕೆ ಅಂತ ಎದ್ದುಕೊಂಡು ಬರಬೇಡ, ಜಾಗ್ರತೆ.
ಇಲ್ಲ. ಸರಿ. ಆಯ್ತು ಆಯ್ತು.
ಯಾರಿಗೆ ನಿನ್ನ ಅಪ್ಪನಿಗೆ ಕೈ ಮುಗಿಯುವುದು? ಆ ಜನ ಹೋಗಿ ಹೊತ್ತೆಷ್ಟಾಯ್ತು.
ಹೋದ್ರ? ಏ ಅಣ್ಣ, ಕೇಳಿದೇನೋ ಅವರ ಮಾತನ್ನು?
ನಿನ್ನನ್ನು ನುಣ್ಣಗೆ ಬೋಳಿಸಿ ಹೋದ್ರು.
ಸುಮ್ಮನಿರು ನೀನು.
ಬೇರೆಯವರಿಂದ ತೊಂದರೆ ಆಗುದ, ಈ ಮನುಷ್ಯನೇ ತೊಂದರೆ ಮಾಡುದು ನಿನ್ನ ಮಕ್ಕಳಿಗೆ ನೋಡು.
ಎಷ್ಟು ಚೆನ್ನಾಗಿ ಮಾತಾಡಿದ್ರು ನೋಡಿ.
ಆ
ಹೇಳಿದ್ರಲ್ಲ, ನಿನಗೆ ಮಕ್ಕಳಾದ್ರೆ ನನಗೆ ಮೊಮ್ಮಕ್ಕಳು, ನಾನಿರುವಾಗ ಏನೂ ತೊಂದರೆ ಆಗುವುದಿಲ್ಲ ಅಂತ.
ಹೌದೌದು, ಬೇರೆಯವರಿಂದ ಅಂತ ಒಂದು ವಾಕ್ಯ ಸೇರಿಸಬೇಕಿತ್ತು.
ನೀನ್ ಹಾಗೆಲ್ಲ ಯೋಚನೆ ಮಾಡ್ಬೇಕು
ನಾನಿರುವಾಗ ಏನೂ ತೊಂದರೆ ಆಗುದಿಲ್ಲ ಬೇರೆಯವರಿಂದ, ಆದ್ರೆ ನನ್ನಿಂದ ಅಂತ.
ಅಣ್ಣ.
ಆ ಮನುಷ್ಯ ಮಾತಾಡಿ ಮಾತಾಡಿ ಯಾರ್ಯಾರನ್ನು ಕೊಲ್ಲಿಕ್ಕೆ ಹುಟ್ಟಿದ್ದದು.
ಅಯ್ಯಯ್ಯೋ,
ಅದು ಮಾತಾಡಿ ಸಾಯ್ಲಿಕ್ಕೆ ಹುಟ್ಟಿದ ಧೂಮಕೇತು ಅದು. ಅದು ಮಾತಾಡುವಾಗ ಬೋಳು ಮಂಡೆಯ ಮಂಡೆಗೆ ಕೈ ಹಾಕಿ ಕೂದಲು ಬಂತ ಅಂತ ನೋಡ್ಬೇಕು, ಹಾಗೆ ಮಾತಾಡ್ತದೆ ಅದು.
ನೀ ಹೇಳಿದ ಹಾಗೆ ಏನೂ ಇಲ್ಲ, ಅಂತದೇನು ನನ್ನ ಮಕ್ಕಳಿಗೆ ತೊಂದರೆ ಆಗುವುದಿಲ್ಲ. ಸಪೋಸ್ ಯೋಚನೆ ಮಾಡಿ ನೀನು. ಬಾ ಹೋಗುವ,
ನನಗೆ ಬೇರೆ ಕೆಲಸ ಉಂಟು, ನಾ ಬರುದಿಲ್ಲ, ನಾ ಬರುದಿಲ್ಲ.
ಬಾರೋ ಹೋಗುವ. ಬರುದಿಲ್ವಾ?
ಆ ಇಲ್ಲ.
ನೀ ಬರುದಿಲ್ವಾ? ಇಲ್ಲಿವಾ?
ಎಂತದು
ನಿನ್ನ ಜೊತೆಯಲ್ಲಿ ನಾನು ಬಂದದ್ದಲ್ಲ, ನನ್ನ ಜೊತೆಯಲ್ಲಿ ನೀನು ಬಂದದ್ದು.
ಮತ್ತೆ?
ಆಯ್ತಾ? ಬರುದಿಲ್ಲ.
ಇವಳ ಹಗ್ಗದ ಮೇಲೆ ನಡೆಯುವುದು.